Shivamogga ಜಿಲ್ಲೆಯ bhadravathi ತಾಲೂಕಿನ Bhadra ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆಯ ಕಡೆ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಜಲಾಶಯದ ಒಳಹರಿವಿನಲ್ಲೂ ಇಳಿಕೆ ಕಂಡುಬಂದಿದೆ. Bhadra ಜಲಾಶಯದ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ. ಡ್ಯಾಂನ ಒಳಹರಿವು ಆರು ಸಾವಿರದ ನೂರ ಹದಿನೆಂಟು ಕ್ಯೂಸೆಕ್ ಇದೆ. ಜಲಾಶಯದಿಂದ ಹೊರಬಿಡ್ತಾ ಇರುವಂತಹ ನೀರಿನ ಪ್ರಮಾಣ ಐದು ಸಾವಿರದ ಎಂಟುನೂರ ನಲವತ್ತೊಂದು ಕ್ಯೂಸೆಕ್ ಇದೆ. ಮೂರ್ನಾಲ್ಕು ದಿನಗಳಿಂದ ಜೋರು ಮಳೆ ಸುರಿತಾ ಇದ್ದು ಈಗಾಗಲೇ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು ಮಧ್ಯ ಕರ್ನಾಟಕದ ಜೀವನಾಡಿ Bhadra ಜಲಾಶಯದಲ್ಲೂ ಕೂಡ ಒಳಹರಿವು ಇಳಿಕೆ ಕಂಡು ಬಂದಿದೆ. ಸದ್ಯ ಜಲಾಶಯಕ್ಕೆ ಆರು ಸಾವಿರದ ನೂರ ಹದಿನೆಂಟು ಕ್ಯೂಸೆಕ್ನಷ್ಟು ನೀರು ಹರಿದು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹೊರಬಿಡಲಾಗ್ತಾ ಇದೆ. ಐದು ಸಾವಿರದ ಎಂಟುನೂರ ನಲವತ್ತೊಂದು ಕ್ಯೂಸೆಕ್ನಷ್ಟು ನೀರನ್ನು ಹೊರಬಿಡಲಾಗ್ತಾ ಇದೆ. ಇನ್ನು ನೂರ ಎಂಬತ್ತಾರು ಅಡಿ ಗರಿಷ್ಠ ಮಟ್ಟ ಹೊಂದಿರುವ ಜಲಾಶಯದಲ್ಲಿ ಸದ್ಯ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿಯಷ್ಟು ನೀರನ್ನು ಸಂಗ್ರಹಿಸಲಾಗಿದೆ.